ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತಮ್ಮ?
ಕಾಂಗ್ರೆಸ್ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ.
ಯಾಕಾಗಿ ಕಾಂಗ್ರೆಸ್ ಅಂತೀರಾ?
ಕಾಂಗ್ರೆಸ್ ಯಾಕಂದ್ರೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಮತ್ತು ಅಕ್ಕಿ ದುಡ್ಡು ಹಾಕ್ತಾ ಇದ್ದಾರೆ ಮೇಡಮ್.
ಹಾ ಹಾ
ಮತ್ತು ಈಗ ಈ ಸರ್ಕಾರ ಮತ್ತು ಬಂತಂದ್ರೆ ಒಂದು ಮಹಿಳೆಗೆ 1 ಲಕ್ಷ ರೂಪಾಯಿ ಮಟ್ಟ ಕೊಡ್ತೇವೆ ಅಂತೇಳಿ ನಮ್ಮ ಸರ್ಕಾರ ಹೇಳ್ತೈತಿ.
ಹಾ ಹಾ
ಖರೆ ಯಾವಾಗಲೂ ನಮ್ಮ ಸರ್ಕಾರ ನುಡ್ದಂತ ನಡೆದಿದೆ.
ಹ್ಮ್ ಹಾ
ಬಡವ್ರ ಪಕ್ಷ ಕಾಂಗ್ರೆಸ್.
ಅಮ್ಮ, ಹಾಗಿದ್ರೆ ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ 2000 ಕೊಟ್ಟು ಜನರನ್ನ ಹಾಳ್ ಮಾಡಿದ್ರು, ಹೆಣ್ಮಕ್ಳನ್ನ ಹಾಳ್ ಮಾಡಿದ್ರು, ಬಸ್ ಫ್ರೀ ಕೊಡಬಾರ್ದಿತ್ತು ಅಂತಿದ್ದಾರೆ, ಇದಕ್ಕೇನ್ ಹೇಳ್ತೀರಾ?
ಈಗ ಏನಂದ್ರೆ ಸ್ವಲ್ಪ ಜನ ಆ ಥರ ಮಾತಾಡ್ತಿರ್ತಾರೆ ಮೇಡಮ್. ನಮ್ಗಂತ ಎಲ್ಲ ನಮ್ಮ ಏರಿಯಾಕ್ಕೆಲ್ಲ ತಲುಪಿದೆ, ಒಬ್ರಿಗೆ ಬಂದಿಲ್ಲ ಅಂತೇಳಿ ನಾವು ಹೇಳಂಗಿಲ್ಲ.
ಹಾ
ನಾ ಅಧ್ಯಕ್ಷರಿದ್ದೇನೆ, ನಮ್ಮ ಏರಿಯಾದಲ್ಲೆಲ್ಲ ಬಂದಿದೆ.
ಹಾ ಬಂದಿದೆ.
ಹೌದು.
ಈ ಬಾರಿ ನಿಮ್ಗೆ ಯಾವ ಅಭ್ಯರ್ಥಿ ಗೆಲ್ಬೇಕು ಅಂತೀರಾ? ನೋಡಿ, ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ದಾರೆ, ಇನ್ನು ಕಾಂಗ್ರೆಸ್ ಇಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತಿದ್ದಾರೆ.
ಅವರು
ನಿಮ್ಗೆ ಯಾರು ಆರಿಸಿ ಬಂದ್ರೆ ಚಂದ ಅನ್ಸುತ್ತೆ?
ಮಹಿಳೆದೊಳಗಂದ್ರೆ ನಮ್ಗೆ ಇವ್ರು ಡಾಕ್ಟರ್ ನಿಂಬಾಳ್ಕರ್ ಅವ್ರು ಬರ್ಬೇಕಂತೇಳಿ ನನ್ಗೆ ಆಸೆ.
ಅಂಜಲಿ ಅವ್ರು ಬರ್ಬೇಕು.
ಅಂಜಲಿ ಅವ್ರು ಬರ್ಬೇಕಂತೇಳಿ.
ಅಮ್ಮ, ಮುಂದೆ ಬರ್ತಕ್ಕಂತ MP ಇಂದ ನಿಮ್ಮ ಕ್ಷೇತ್ರಕ್ಕೆ ಏನ್ ಅಭಿವೃದ್ಧಿ ಬಯಸ್ತೀರಾ?
ನಮ್ಮ ಕ್ಷೇತ್ರಕ್ಕಂದ್ರೆ ನಮ್ಗೆ ನಮ್ಮಲ್ಲಿ ಡ್ಯಾಮ್ ಇದೆ, ಡ್ಯಾಮ್ ಇದ್ದಲ್ಲಿ ಅಲ್ಲಿ ನೀರೆಲ್ಲ ಬರ್ತದೆ, ನಮ್ಮ ಮನೆಯೆಲ್ಲ ನೀರಲ್ಲೇ ಹೋಗ್ಬಿಡ್ತಾವೆ. ನಮ್ಗೆ ಅದೊಂದು ಮೇಲ್ಗಡೆ ತಂದು ನಮ್ಗೊಂದು ಮನೆಗಳು ಮಾಡ್ಬೇಕಂತೇಳಿ ನಾವು ನಮ್ಮ ಸರ್ಕಾರ ಬಂದ್ರೆ ಮಾಡ್ತಾರೆ ಅನ್ನೋದು ನಮ್ಮ ಭರವಸೆ ಇದೆ.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಹಾಂ, ಕಾಂಗ್ರೆಸ್ ಕಾಂಗ್ರೆಸ್. ನಮ್ಮ ಮೇಡಮ್ ಅಂಜಲಿ ತಾಯಿ ನಿಂಬಾಳ್ಕರ್.
ಯಾಕೆ ಕಾಂಗ್ರೆಸ್? ಅಲ್ಲ, ಏನ್ ಕಾಂಗ್ರೆಸ್?
ನಮ್ಗೆ ಉಪಯೋಗ ಭಾಳ ಮಾಡಕತ್ತ ಮೇಡಮ್.
ಹಾ
ಹ್ಞೂ, 2000 ರೂಪಾಯಿ ದುಡ್ಡು ಕೊಡಕತ್ತಾಳು.
ಏನು ಉಪಯೋಗ ಮಾಡಿದ್ದಾರೆ?
ಹ್ಮ್
ಮತ್ತು ನಮ್ಗೆ ಮನೆಯಲ್ಲಿ ಏನಾರು ತ್ರಾಸು ಬಂದ್ರೆ ಓಡಿ ಬರ್ತಾಳೆ, ಎಲ್ಲ ಸಂರಕ್ಷಣೆ ಮಾಡ್ತಾಳೆ.
ಹ್ಮ್
ರೋಡ್, ಶಾಲೆ, ಕಾಲೇಜ ಎಲ್ಲ ಮಾಡ್ತಾಳೆ ನಮ್ಗೆ.
ಹ್ಮ್ ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ 2000 ಕೊಟ್ಟು ಬಸ್ ಫ್ರೀ ಮಾಡಿ ಹೆಣ್ಮಕ್ಳನ್ನ ಹಾಳು ಮಾಡ್ತಿದ್ದಾರೆ.
ಹ್ಞೂ, ಎಲ್ಲ ಸುಳ್ಳು,
ಹ್ಮ್
ಅಲ್ಲ, ಬಿಟ್ಟಿ ಬಗ್ಗೆ ಅಂತ ಹೇಳ್ತಾರಲ್ವ, ಅದಕ್ಕೇನು ಹೇಳ್ತೀರಾ?
ಎಲ್ಲ ಸುಳ್ಳು ಅದು.
ಸುಳ್ಳು.
ಹಾಂ, ಸುಳ್ಳು ಖರೆ ಐತೆ ಅದು, ನಿಜವಾಗ್ಲೂ ಐತೆ ಅದು.
ಓಕೆ, ಈಗ ಸತತವಾಗಿ 6 ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಏನ್ ಕೆಲಸ ಮಾಡಿದ?
ಒಂದು ದಿವಸ ಬಂದಿಲ್ಲ ಅಲ್ಲಿ, ಒಂದು ದಿವಸ ಬಂದಿಲ್ಲ ಅವ್ರು.
ಮತ್ತೆ 6 ಸಲ ಗೆದ್ರು.
ಅದು ಹೆಂಗೆ ದೇವ್ರಿಗೆ ಗೊತ್ತು. <laughs> ನಾವಂತೂ ಕಾಂಗ್ರೆಸ್ ಪಕ್ಷ, ನಾವು ಕಾಂಗ್ರೆಸ್ ಪಕ್ಷ, ನಾವು ಯಾವಾಗೂ ಕಾಂಗ್ರೆಸ್ ಆಗ್ತೇವೆ.
ಅಲ್ಲ, ಈಗ ಕಾಗೇರಿ ಅವರು ಕೂಡ 2 ಬಾರಿ ಗೆದ್ರು.
ಸರ್ ನಮಸ್ತೆ, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಗೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅಂತೀರಾ?
ಮೇಡಮ್, ನೇರವಾಗಿ ಮೊದಲೇದಲ್ಲಿ ಎಟ್ the outset Congress ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ನೇರವಾಗಿ ಇಲ್ಲೇ ಜೆಂಡಾ ಹಚ್ತಾರೆ.
ಹ್ಮ್
ಅದರ ಬಗ್ಗೆ ಎರಡನೇ ಮಾತು ಇಲ್ಲೇ ಇಲ್ಲ.
ಹಾ
ಯಾಕಂದ್ರೆ ಇಡೀ ನೋಡಿದ್ರೆ ಉತ್ಸಾಹ ನೋಡಿದ್ರೆ ಇಲ್ಲೇ ನಮ್ಮ ಖಾನಾಪುರ ಆಗಲಿ, ಕಿತ್ತೂರು ಆಗಲಿ, ಎಲ್ಲ ಇಲ್ಲಿ ಶಿರಸಿ, ಸಿದ್ದಾಪುರ್ 30 ವರ್ಷ ಕಾಲದಲ್ಲಿ BJPನವರು ಒಂದು ಚೂರು ಕೆಲಸ ಮಾಡಿಲ್ಲ.
ಹ್ಮ್ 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 ಹ್ಮ್
ಅದು ಏನಂತ ಅದು ನೆಗೆಟಿವಿಟಿ ಭಾಳ ಇದೆ, ಆ್ಯಂಟಿ ಇನ್ಕಂಬೆನ್ಸಿ.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಸತತವಾಗಿ 6 ಬಾರಿ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಗೆದ್ರು ಹೇಗೆ?
ಅಲ್ಲ, ಗೆದ್ದೆ ಅಂದ್ರು ಬರೇ ಅದು ಜಾತಿ ಆಧಾರ ಮೇಲೆ, ಬರೀ ಹಿಂದೂ ಇದ್ರ ಮೇಲೆ, ಧರ್ಮ ಮೇಲೆ, ಆಧಾರ ಮೇಲೆ ಅದು ಮಂದಿ ಕ್ಯಾಪ್ಚರ್ ಮಾಡೋದು.
ಹ್ಮ್ ಹ್ಮ್
ನಾವು ಹಿಂದೂಗೆ ಹಿಂದೂ ಹಿಂದೂ ಅಂತ ನಡೆಯಂಗಿಲ್ಲ ಮೇಡಮ್.
ಹ್ಮ್
ಬರೀ ರಾಮ್ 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 ನಡೆಯಂಗಿಲ್ಲ, ರಾಮ್ ಜೊತೆ ನಾವು ಕೆಲಸ ಕೊಡಬೇಕು.
ಹ್ಮ್ ಹ್ಮ್
ಹಾಗಾಗಿ ಈಗ ಮಂದಿ ಶಾನೆ ಅದಾರ.
ಹ್ಮ್
ಈಗ 5-6 ಬಾರಿ ಇವರು ಹಿಂದುತ್ವವಾದಿ ಮುದ್ದೆ ಮೇಲೆ ಇವರು ಇದು ಗೆದ್ದಾರಲ್ಲ, ಖರಿ ಈ ಪ್ಯಾಟರ್ನ್ ಈ ಸಲ ನಡೆಯಂಗಿಲ್ಲ.
ಹ್ಮ್ ಹ್ಮ್ ಓಕೆ, ಈ ಬಾರಿ ಜನ ಬದಲಾವಣೆ ಬಯಸ್ತಾರೆ ಅಂತೀರಾ?
100%, 100ಕ್ಕೆ 100% ನಾವು ಹೇಳ್ತೇನೆ ರೀ, 100ಕ್ಕೆ 100%.
ಹ್ಮ್ ಹ್ಮ್
ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಕಾಂಗ್ರೆಸ್ ಪಕ್ಷನ ಅವರು ಈಗ ಗೌರವಾನ್ವಿತ ನಮ್ಮ ರಾಜ್ಯದ CM ರಾದ ಅದು ಸಿದ್ದರಾಮಯ್ಯ ಅವರು ಸಾಹೇಬ್ರ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಜೊತೆಗೆ ನಾವು ವಕೀಲರ ನಾತಿದ್ದ ಅಂತ ಹೇಳ್ತೇವೆ, 6ನೇ ಗ್ಯಾರಂಟಿ ಸಾಹೇಬ್ರ ಮೈಸೂರದಲ್ಲಿ ಅಧಿವೇಶನದಲ್ಲಿ ವಕೀಲ ಸಂರಕ್ಷಣೆ ಕಾಯ್ದೆ ಮಂಜೂರು ಮಾಡ್ಯಾರ, ಹಲವಾರು ಕೆಲಸ ಮಾಡ್ಯಾರ. 2000 ಪ್ರತಿ ತಿಂಗಳ ಒಂದು ನಮ್ಮ ಇಡೀ ತಾಲೂಕಾದಲ್ಲಿ, ನಮ್ಮ ಖಾನಾಪುರ ತಾಲೂಕಾದಲ್ಲಿ 70,000 ಹೆಣ್ಣು ಮಕ್ಕಳಿಗೆ 2-2 ಸಾವಿರದಿಂದ 14 ಕೋಟಿ ಬಸ್ ಪ್ರವಾಸ, ಯುವಕರಿಗೆ 2,000 ಎಲ್ಲ ಕೆಲಸ ಮಾಡ್ಯಾರ.
ಹ್ಮ್ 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 ಸರ್, ಈಗ ಅದೆಷ್ಟೋ ಜನ ಹೇಳ್ತಿದ್ದಾರೆ ಹೆಣ್ಮಕ್ಳಿಗೆ 2-2 ಸಾವಿರ ದುಡ್ಡು ಕೊಟ್ಟಿ ಹೆಣ್ಮಕ್ಳನ್ನ ಹಾಳು ಮಾಡ್ತಿದೆ ಸರ್ಕಾರ.
ಅಲ್ಲ, ಪ್ರಶ್ನೆ ಇಲ್ಲ ನೋಡ್ರಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನೋಡ್ರಿ, intention of the government is to uplift the poor class.
Hmm
It is not that ಅವರು ನಿಮ್ಮ ಕಡೆ ದುಡ್ಡಿಲ್ಲ ಹಂಗಲ್ಲ.
ಹ್ಮ್
ಅವರು ಪ್ರಪಂಚದಲ್ಲಿ 2000 ಅಂದ ಕೂಡಲೇ ಅದು ಒಂದು ಅಭಿವೃದ್ಧಿ ಮಾಡಾಕ ಸ್ವಲ್ಪ ಹೆಣ್ಮಕ್ಳ ಕೈಯಾಗ ದುಡ್ಡು ಬೇಕಲ್ಲ.
ಹ್ಮ್ ಹ್ಮ್ Hmm
ಅದು poverty. The aim of the and object of the Congress party is to remove the ಅದು ಪೋವರ್ಟಿ.
ಹ್ಮ್
ಅದು 20 ಕಲ್ಮಿ ಕಾರ್ಯಕ್ರಮ ನಮ್ಮ ರಾಜೀವ್ ಗಾಂಧಿ ಮಾಡ್ಯಾರಲ್ಲ, 20 ಪ್ರೋಗ್ರಾಮ್, ಅದ್ರ ಇದೆ ಇದು.
ಹ್ಮ್ ಓಕೆ ಸರ್, ಹಾಗಾಗಿ ಈ ಬಾರಿ ನೀವು ಯಾವ ಪಕ್ಷನ ಆರಿಸಿ ತರಬೇಕು ಅನ್ಕೊಂಡಿದ್ದೀರಾ?
ಕಾಂಗ್ರೆಸ್ ಪಕ್ಷ ನೇರವಾಗಿ ನಾವು ನೋಡ್ರಿ, ಇಲ್ಲಿ ಖಾನಾಪುರ ನಮ್ಮ ಮಂದಿ ಬಂದಿದ್ದಾರೆ, ಇಲ್ಲಿ ಇಲ್ಲಿ ಉತ್ಸಾಹ ನೋಡ್ರಿ.
ಕಾಂಗ್ರೆಸ್ ಪಕ್ಷ.
ಇದು ಜನಾಂಗ ನೋಡಿದ್ರೆ ಮಹಾಸಾಗರ, ಅದು ಬೇರೆ ವಿಷಯನೇ ಅಲ್ಲ. ಈ ಬಾರಿ ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅದು ಭಟ್ಕಳದಿಂದ ಖಾನಾಪುರ ತನಕ ಎಲ್ಲ ಕ್ಷೇತ್ರದಲ್ಲಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್, ಯಾಕಂದ್ರೆ she is educated, she can do something. ಅವರು ಮಾಜಿ ಶಾಸಕನಾಥದಿಂದ ಹಲವಾರು ಕೆಲಸ ಮಾಡಿದ್ದಾರೆ. ಈ ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ನೋಡಿದ್ರ ಪ್ರದೇಶದಲ್ಲಿ ಅದು ಹಿಸ್ಟಾರಿಕಲ್ ಚೇಂಜ್ ಆಗಿದೆ ಮೇಡಮ್.
ಈ ಬಾರಿ ನಿಮ್ಗೆ ಯಾವ ಪಕ್ಷ ಬರ್ಬೇಕು ಅಂತೀರಾ ಲೋಕಸಭಾ ಎಲೆಕ್ಷನ್ ಅಲ್ಲಿ?
ನೋಡಿ ಮೇಡಮ್, ಈ ಬಾರಿ ಯಾವ್ದು ಪಕ್ಷ ಅನ್ನೋಕ್ಕಿಂತ ಮೇಲೆ ಜನಗಳಿಗೆ ಕಾಂಗ್ರೆಸ್ ಪಕ್ಷ ಬೇಕಾಗಿದೆ, ನಮಗೂ ಕಾಂಗ್ರೆಸ್ ಪಕ್ಷನೇ ಬೇಕಾಗಿದೆ.
ಹ್ಮ್
ಯಾಕಂದ್ರೆ ಜನಗಳಿಗೆ ಸ್ಪಂದನೆ ಮಾಡ್ತಾ ಇರೋದು ಮಾತ್ರ ಕಾಂಗ್ರೆಸ್ ಪಕ್ಷ.
ಹ್ಮ್
ಕಾಂಗ್ರೆಸ್ ಪಕ್ಷ ಇದೆ ಅಂದ್ರೆ ಬಡ ಸಾಮಾನ್ಯರಿಗೆ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಬಂಡ್ ಬಿಜೆಪಿಯಿಂದ ಯಾವ ನೆಮ್ಮದಿ ಜನಸಾಮಾನ್ಯರಿಗೆ ಸಿಗ್ತಾ ಇಲ್ಲ. ಬರೀ ಜಾತಿ ಭೇದ, ಕಾಸ್ಟಿಸಮ್ ಇದನ್ನೇ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಸರಿ, ಹಾಗಿದ್ರೆ ಸತತವಾಗಿ 6 ಬಾರಿ ಗೆದ್ದಂತಹ ಸಂಸದ.
ಹೀಗಾಗಿ ಜನ ಹೌದು ಮೇಡಮ್, ನೀವು ಹೇಳೋದು ಕರೆ ಇದೆ. ಸತತವಾಗಿ 6 ಥರ ಬರ್ತಾ ಇದ್ದಾರೆ.
ಹಾ
ಅವಾಗ ಸೋಷಿಯಲ್ ಮೀಡಿಯಾ ಅಷ್ಟೊಂದು ಆಕ್ಟಿವ್ ಇರಲಿಲ್ಲ, ಬರೀ ಹಿಂದೂ ಮುಸ್ಲಿಂ ಜಗಳ ಹಚ್ಚಿ ಹೋಗ್ತಾ ಇದ್ರು.
ಹಾ
ಈಗ ಆತನ ಅಭಿವೃದ್ಧಿ ಜನಗಳಿಗೆ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಖಾನಾಪುರದಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ, ಕಿತ್ತೂರಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಶೂನ್ಯ ಮೇಡಮ್.
ಹ್ಮ್ ಹ್ಮ್
ಖಾನಾಪುರ್ನಲ್ಲಿ ಬರೋದು 5 ವರ್ಷಕ್ಕೊಮ್ಮೆ ಬಂದು ಅಷ್ಟೇ ಮತ ಕೇಳಿದ್ರು. ಈಗ ಡಾಕ್ಟರ್ ಅಂಜಲಿ ತಾಯಿ ಅವರು ಮನೆ ಮಾತಾಗಿದ್ದಾರೆ. ಖಾನಾಪುರ, ಕಿತ್ತೂರು, ಗಾಡಿ ಅವರು ಹೇಳಿದ ಪ್ರಕಾರ ಪ್ರತಿ ಒಂದು ಕ್ಷೇತ್ರದಲ್ಲಿ ಡಾಕ್ಟರ್ ಅಂಜಲಿ ಅವರು ನಡೀತಾ ಇದೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಬರೋದು ಗ್ಯಾರಂಟಿ. ಅದೇ ತರಕ ಅಂಜಲಿ ತಾಯಿ ನಿಂಬಾಳ್ಕರ್ ವಿನ್ ಆಗೋದು ಗ್ಯಾರಂಟಿ.
ಸರ್ ನಮಸ್ತೆ.
ನಮಸ್ತೆ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮಗೆ ಯಾವ ಪಕ್ಷ ಗೆಲ್ಬೇಕು ಅಂತೀರಾ ಸರ್?
ಕಾಂಗ್ರೆಸ್ ಪಕ್ಷ ಗೆಲ್ಬೇಕಂತ ಹೇಳ್ತೀವಿ.
ಯಾಕಾಗಿ?
ಅದರಿಂದ ನಮ್ಗೆ ಒಂದು ಅನುಕೂಲ ಐತಿ ಇವತ್ತಿನ ವಿಷಯಕ್ಕೆ. ಯಾಕಂದರೆ ಈಗ ನಮಗೆ ಬಸ್ಸಿನ ಅನುಕೂಲ ಮಾಡಿದ್ದಾರೆ. ಮನೆಯಲ್ಲಿ ಬಡವ ಇದ್ದಂಥ ಜನಗಳಿಗೆ ಸ್ವಲ್ಪ ಅನುಕೂಲ ಐತಿ. ಮೊದಲಿನ ತೀರ್ಮಾನದಲ್ಲಿ ಅವ್ರ ಕಷ್ಟ ತಿಂದ ಸಂಬಂಧ ಈಗ ಅಕ್ಕಿ, ಆಮ್ಯಾಗ ದುಡ್ಡು ಈ ಥರ ಹೆಲ್ಪ್ ಮಾಡಿದಾರೆ. ಅದ್ರಗೋಸ್ಕರ ಅದೇ ಬೇಕಂತ ಹೇಳ್ತೀವಿ.
ಸರ್, ಒಂದಷ್ಟು ಜನ ಹೇಳ್ತಿದ್ದಾರೆ 2000 ಕೊಟ್ಟು ಕಾಂಗ್ರೆಸ್ ಹೆಣ್ಮಕ್ಳನ್ನ ಹಾಳು ಮಾಡ್ತಾ ಇದೆ, ಫ್ರೀ ಬಸ್ ಕೊಟ್ಟು ಹೆಣ್ಮಕ್ಳು ಮನೇಲಿ ಇರ್ತಾ ಇಲ್ಲ, ಊರ್ ಸುತ್ತಕ್ ಹೋಗ್ತಾ ಇದಾರೆ ಅಂತ ಹೇಳ್ತಾರೆ ಸರ್.
ಸರಿ ಮೇಡಮ್, ಈಗ ಅವ್ರೇನೋ ಕಾಂಗ್ರೆಸ್ ಅವ್ರು ಮೀಸಲಾತಿ ಅಂತ ಇವ್ರಿಗೆ ನೇಮಿಸಿ ಕೊಟ್ಟಿಲ್ಲ, ಪ್ರತಿಯೊಬ್ಬರಿಗೂ ಕೊಟ್ಟಾರ, ಬಡವ್ರಿಗೂ ಕೊಟ್ಟಾರ, ಸಾವ್ಕಾರ್ಗೂ ಕೊಟ್ಟಾರ. ಏನು BJP ಅವ್ರಿಗೆ ಬೇಡ, ಕಾಂಗ್ರೆಸ್ ಅವ್ರಿಗೆ ಅಷ್ಟೇ ಅಂತ ಏನಿಲ್ಲ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ. ಅದಕ್ಕೇನಾಯ್ತು ಮೇಡಮ್, ಸಮತೋಲನ ಐತಲ್ಲ ಅದು.
ಸಮತೋಲನ ಇದೆ.
ಹಾಂ ಹೌದು ಮೇಡಮ್.
ಸರ್, ಈಗ ಸತತವಾಗಿ 6 ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಏನ್ ಸರ್?
ಅವ್ರು ಇಲ್ಲದಕ್ಕನ ಈ ನಿರ್ಧಾರ ಬಂದಿದ್ದು ಮೇಡಮ್. ನಾವು ನಮ್ಮ ಖಾನಾಪುರ ತಾಲೂಕು ಎಲ್ಲಿ ಐತೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಅದ್ರಗೋಸ್ಕರ ನಾವು ಇಲ್ಲಿವರೆಗೆ ಬಂದಿದ್ದು.
ಓಕೆ ಸರ್, ಈಗ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿ ಯಾರು ಅಂತ ಗೊತ್ತಾ?
ಅಂಜಲಿ ತಾಯಿ ನಿಂಬಾಳ್ಕರ್.
ಅಂಜಲಿ ತಾಯಿ ನಿಂಬಾಳ್ಕರ್. ಈ ಬಾರಿ ನೀವು ಅವ್ರನ್ನ ಗೆಲ್ಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಗೆಲ್ಲಿಸ್ತೀವಿ ಮೇಡಮ್, ಖಂಡಿತ ಗೆಲ್ಲಿಸ್ತೀವಿ.
ಗೆಲ್ಸ ಸತತವಾಗಿ 6 ಬಾರಿ ಹೆಂಗೆ ಸಂಸದರು ಗೆದ್ರು?
ಗೆಲ್ಲಿಸ್ತೀವಿ.
6 ಬಾರಿ ಅವರು ಗೆದ್ದದ್ದ ಏನಂತ ಹೇಳಿದ್ರೆ ಬರೀ ಕೋಮು ಗಲಭೆ, ಕೋಮು ವಿಚಾರದಲ್ಲಿ ಅವರು ಪ್ರಚೋದನೆ ಭಾಷಣ ಮಾಡೋದು. ಈಗ 18ರಿಂದ 20 ವರ್ಷ, 25 ವರ್ಷ ಯುವಕರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಅವ್ರ ವಿಷಯ ಏನೂ ಇರುವುದಿಲ್ಲ ಅವರಿಗೆ. ಅವರು ಒಂದು ಏನಾದರೂ ಒಂದು ವಿಷಯದ ಮೇಲೆ ಮಾತಾಡೋದು ಬಿಟ್ಟರೆ ಅದೇ ನಮ್ಮ ದೇಶದ ವಿಷಯ ಅಂತೇಳಿ ತಗೊಬಿಡ್ತಾರೆ. ಅಲ್ಲ, ದೇಶದ ವಿಷಯನೇ ಬೇರೆ. ಮತ್ತು ಏನಾಗ್ತದೆ, 18ರಿಂದ 20 ವರ್ಷ ಮಕ್ಕಳಿಗೆ ಏನಾಗ್ತದೆ, ನಮ್ಮದೇ ಮಕ್ಕಳು ಅಂತ ತಿಳ್ಕೊಳ್ಳಿ, ಅವರಿಗೆ ಅಪ್ಪ ಅಮ್ಮ ಎಲ್ಲ ಸಾಕ್ತಾರೆ. ಇವು 25, 27, 28 ವರ್ಷದಿಂದ ಮದುವೆ ಮಾಡ್ತಾರೆ. ಅವ್ರಿಗೇನು 18ರಿಂದ 20 ವರ್ಷ ಏನಂತ ಗೊತ್ತೇ ಇರೋದಿಲ್ಲ. ಅವ್ರ ರಾಜಕಾರಣ ಏನು, ದೇಶದ ಬಗ್ಗೆ ಏನಂತ ಗೊತ್ತಿರೋ, ಅಪ್ಪ ಅಮ್ಮ ಸಾಕ್ತಾರೆ, ಮದುವೆ ಮಾಡ್ತಾರೆ. ಇವ್ರೇನಿಲ್ಲ, 18 20 ವರ್ಷದವರೆಗೆ ಮಾಡ್ಕೊ ಬರ್ತಾರೆ ಅಷ್ಟೇ. ಇಲ್ಲಿ ಜೀವನ ಏನಂತ ಗೊತ್ತಿರೋದಿಲ್ಲ. 35 ವರ್ಷ ಹೊದ್ಕೊಳ್ಳೋ ಗೊತ್ತಾಗ್ತದೆ, ಆವಾಗ ಒಂದು 10 ವರ್ಷ ಹೋಗಿರ್ತದೆ. ಏನಾಗ್ತದೆ, ಈಗ ನಾ BJP ಹಾಕ್ತೇನಂತ, ನನ್ನ ಮಕ್ಕಳು BJP ಹಾಕ್ತೇನಂತ, ಯಾಕೆ BJP ಹಾಕ್ಬೇಕು ಕೇಳಿ ಗೊತ್ತಿಲ್ಲ ವಿಷಯ. ಮೋದಿಗೆ ಹಾಕ್ತೇನಂತ, ಮೋದಿ ಏನು ಮಾಡ್ತಾನೆ, ಒಂದು ಚೂರು ಡೆವಲಪ್ ಇಲ್ಲ, ಏನು 1 ರೂಪಾಯಿನ ಕೆಲಸನೂ ಇಲ್ಲ. ಖಾಲಿ ಏನು ಇದರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಗಲಾಟೆ ಆಗ್ತದಂತೆ, ಅಲ್ಲಿ ಗಲಾಟೆ ಆಗ್ತದಂತೆ, ಇಲ್ಲಿ ಗಲಾಟೆ, ಅದನ್ನೇ ಜನರಿಗೆ ತಲೆಗೆ ತುಂಬೋದು. ವಿಷಯ ಏನಿಲ್ಲ. ಡೆವಲಪ್ಮೆಂಟ್ ಬನ್ನಿ ನೀವು, ಡೆವಲಪ್ಮೆಂಟ್ ವಿಚಾರದಾಗ ಬನ್ನಿ, ಚರ್ಚೆಗೆ ಬನ್ನಿ, ಏನು ಕೆಲಸ ಮಾಡಿದ್ರೆ ಅಂತೇಳಿ. ನಮ್ಮ ಭಟ್ಕಳ ತಾಲೂಕಿನಲ್ಲಿ ಮಾಡಿದಂಥ ಕೆಲಸ, ಬಟ್ ಇಡೀ ಉತ್ತರ ಕನ್ನಡ ಜಿಲ್ಲೆ ಕೆಲಸ ಮಾಡ್ತಾರೆ ಮಂಕಳು ಇದ್ರೆ ಯಾವ ರೀತಿ ಕೆಲಸ ಮಾಡಿ, ಆ ರೀತಿ ಕೆಲಸ ಮಾಡಿ ನೀವು ಕೆಲಸ ಮಾಡಿ ಓಟ್ ಕೇಳಿ. ಜಾತಿ ಆದರೆ ಧರ್ಮ ಆದ್ರೆ ಓಟ್ ಕೇಳಕ್ಕೆ ಹೋಗಬೇಡಿ. ಅವ್ರು ಮಾಡುವ ಅಭಿವೃದ್ಧಿ ಕೆಲಸ ಮಾಡಿ, ಹಿಂದೆ ದೇಶಪಾಂಡೆ ಮಾಡಿದ್ದಾರೆ ಅಂತ ಅಭಿವೃದ್ಧಿ ಕೆಲಸ ಮಾಡಿ ನೀವು. ಅಭಿವೃದ್ಧಿ ಕೆಲಸ ಬಿಟ್ಕೊಂಡು ಕೋಮು ದ್ವೇಷ ಭಾಷಣ ಮಾಡೋದು ಬೇಡ. ಅದು ಈಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಗಂತ ನಮ್ಮ ದೇಶಕ್ಕೆ ಬೇಡ. ಎಲ್ಲರೂ ನಾವು ಸೌಹಾರ್ದತೆ ಬಾಳೋಣ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಳ್ಳೆ ಒಳ್ಳೆ ರೀತಿಯಿಂದ ಬಾಳ. ಆಜು ಬಾಜು ಮನೆಯವ್ರು ಎಲ್ಲ ಜಾತಿಯವರು ಇರ್ತಾರೆ, ಅವರು ವಿಶ್ವಾಸಕ್ಕೆ ಬಾಳ್ಬೇಕು ನಾವು.
ಬೆಳಗಾದ್ರೆ ಕೋಮು ದ್ವೇಷ ಭಾಷಣ ಮಾಡೋದಲ್ಲ, ಡೆವಲಪ್ಮೆಂಟ್ ಮಾಡಿ, ಡೆವಲಪ್ಮೆಂಟ್ ಮಾಡಿ ನೀವು ಓಟ್ ಕೇಳಿ, ಆವಾಗ ನಮಗೆ ಬೇಜಾರಿಲ್ಲ. ನಾವು ನಿಮ್ಗೆ ನಿಮ್ಮ ಡೆವಲಪ್ಮೆಂಟ್ ಬಿಡ್ತೀರ, ನಮ್ಮ ಪಾರ್ಟಿ ಸರಿ ಇಲ್ಲ ಅಂದ್ರೆ ನಾವು ನಿಮ್ಗೆ ಓಟ್ ಹಾಕ್ತೇವೆ. ಡೆವಲಪ್ಮೆಂಟ್ ಮಾಡ್ಕೊ ಕೇಳಿ ನೀವು.
ಸರ್, ಈಗ ಮುಂದೆ ಬರ್ತಕ್ಕಂತಹ ಸಂಸದರಿಂದ ಏನು ಕೆಲಸ ಆಗ್ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ?
ಈಗ ಅಂಜಲಿ ನಿಂಬಾಳ್ಕರ್ ತಾಯಿ ಏನಿದ್ದಾರೆ, ಅವರು ಕಿತ್ತೂರು ಖಾನಾಪುರದಲ್ಲಿ ಒಳ್ಳೆ ಕೆಲಸ ಮಾಡಿದಾರಂತೆ. ಈಗ ನಮಗಿಲ್ಲಿ ಹೊಸಬ್ರು ಇರ್ಬೋದು, ಬಟ್ ಅವ್ರಿಗೆ ಜನಪರ ಕಾರ್ಯ, ಅವ್ರು ಮಾಡುವಂಥ ಹಿಂದೆ ಮಾಡಿದಂಥ ಕಾರ್ಯ ಅಲ್ಲಿ ಅವರೇ ಹೇಳ್ತಾರೆ. ಬಟ್ ಎಲ್ಲ ಕಡೆ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಹೊರಗಡೆ ಎಲ್ಲ ಕೇಳಿದಾಗ ಮತ್ತು ವಿಧಾನಸೌಧದಲ್ಲಿ ಭಾಳ ಚಂದ ಮಾತಾಡ್ತಾರೆ ಅವ್ರು. ಈಗ ಅಸೆಂಬ್ಲಿಯಲ್ಲಿ ಹೋಗಿದ್ರೆ ಭಾಳ ಚಂದ ನಮ್ಮ ನಮ್ಮ ಉತ್ತರ ಕನ್ನಡದ ಪ್ರತಿನಿಧಿಯಾಗಿ ಭಾಳ ಚಂದ ಮಾತಾಡ್ತಾರೆ. ಮತ್ತು ಏನು ಕೆಲಸ ಆಗ್ಬೇಕಂತ ಹಠ ಹಿಡಿದು ಮಾಡ್ತಾರೆ. ನಮಗೆ ನಮ್ಮ ಪ್ರತಿನಿಧಿ ಆಗಿ ನಮ್ಮ ನಮ್ಮ ನಾವು ಇದ್ದಾಗೆ ಅಂತೇಳಿ ನಮ್ಗೆ ಅಷ್ಟು ಧೈರ್ಯ ಇದೆ. ಆ ದೃಷ್ಟಿಯಿಂದ ನಾವು ಅವ್ರಿಗೆ ಓಟ್ ಹಾಕ್ಬೇಕಂತೇಳಿ ಎಲ್ಲರೂ ವಿಶ್ವಾಸ ತಗೊಂಡು, ಈ ಕೆಲವರು BJPಗೆ ಹುಡುಗರೆಲ್ಲ ಇದ್ದಾರೆ, ನಮ್ಮ ಸಂಗಡ ಕೆಲಸ ಮಾಡಿದ್ರು, ಅವ್ರು ವಿಶ್ವಾಸ ತಗೊಂಡು. ಹಾಗಲ್ಲ, ವಿಷಯನೇ ಬೇರೆ ಉಂಟು. ನೀವು ತಿಳ್ಕೊಂಡಂಥ ದೇಶ ಅಲ್ಲ, ಕೋಮದ್ವೇಷ ಅಲ್ಲ, ಎಲ್ಲರೂ ವಿಶ್ವಾಸ ತಗೊಂಡು ನಾವು ಕೆಲಸ ಮಾಡೋಣ ಅಂತೇಳಿ ಅವರು ವಿಶ್ವಾಸ ತಗೊಂಡು ನಾವು BJP ಇದ್ರು ಕಾಂಗ್ರೆಸ್ ಹಾಕುವಂಥ ಓಟ್ ಹಾಕುವಂಥ ವ್ಯವಸ್ಥೆ ನಾವು ಈ ಸಲ ಮಾಡ್ತೇವೆ.